ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನದ ನಿಮ್ಗೆ ಆರೋಗ್ಯಕರವಾದ ಮತ್ತು ಅಷ್ಟ ರುಚಿಯಾದ ರಸಭರಿತವಾದ ಒಂದು ನೆಲ್ಲಿಕಾಯಿ ಉಪ್ಪಿನಕಾಯಿನ ಹೆಂಗೆ ದಿಢೀರಂತ ಮಾಡ್ಕೊಳ್ಳೋದು ಎಂಬುದನ್ನು ತೋರಿಸ್ತೀನಿ. ಇದೇನದ ಅಗ್ದಿ ನೀವು ಊಟಕ್ಕೆ ತಾಟು ಹಾಕೊಳ್ಳೋದ್ರೊಳಗನ ಏನದ ಈ ಉಪ್ಪಿನಕಾಯಿ ರೆಡಿ ಆಗ್ತದೆ. ಇದನ್ನು ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕು ಎಂಬುದನ್ನು ಈ ವಿಡಿಯೋದೊಳಗೆ ನೋಡ್ಕೊಂಬರೋಣ.
ಇಲ್ಲಿ ನೋಡ್ರಿ, 1/4 ಕೆಜಿ ನೆಲ್ಲಿಕಾಯಿ ನಾನು ತೊಳೆದಿಟ್ಕೊಂಡಿನಿ. ಸ್ವಚ್ಛವಾಗಿ ತೊಳೆದಿಟ್ಕೊಂಡು ಇವನೇನದ ಒಂದು ಕಾಟನ್ ಬಟ್ಟೆಲೆ ಸ್ವಚ್ಛವಾಗಿ ಒರೆಸ್ಕೋಬೇಕಾಗ್ತದೆ ಒಣ ಒಣಗೆ. ಈಗ ಮೊದಲು ಒರೆಸ್ಕೊಂಡು ಆಮೇಲೆ ಏನದ ಹೆಚ್ಕೊಂಡು ಇದನ್ನು ಇಲ್ಲಿ ಕಾಟನ್ ಬಟ್ಟೆಲೆ ಒರೆಸ್ಕೊಂಡು ಏನದ ಈ ಪ್ಲೇಟ್ಗೆ ಹಾಕೊಳಕತ್ತೀನಿ. ಇಲ್ಲಿ ಏನದ ಕಟ್ ಮಾಡ್ಕೊಳ್ಳೋಣ. ಎಲ್ಲ ಏನದ ಹಿಂಗೆ ಕಟ್ ಮಾಡ್ಕೋಬೇಕಾಗ್ತದೆ. ಇಲ್ಲಿ ನೋಡ್ರಿ, ಎಲ್ಲ ಹೆಚ್ಕೊಂಬಂದು ನಾನು ಹಿಂಗೆ ಇವು ಬೀಜ ತಕ್ಕೊಂಡು ಈಗ ಇದನ್ನ ಉಪ್ಪಿನಕಾಯಿ ರೆಡಿ ಮಾಡ್ಕೊಳ್ಳೋಣ ಅಂತ. ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಟಿನಿ. ಇದಕ್ಕೇನದ 3ರಿಂದ 4 ಚಮಚ ಎಣ್ಣೆ ಹಾಕೋಣ. ಎಣ್ಣೆ ಕಾದದ. ಈಗೇನದ ಇವು ನೆಲ್ಲಿಕಾಯಿ ಹೆಚ್ಕೊಂಡಿರ್ತೀನಲ್ಲ, ಇದಕ್ಕೆ ಹಾಕೊಂಡು ಒಂದ್ 2ರಿಂದ 3 ನಿಮಿಷ ಇದ್ರೊಳಗೆ ತಾಳ್ಸ್ಕೋಬೇಕಾಗ್ತದೆ. ನೋಡ್ರಿ, 2ರಿಂದ 3 ನಿಮಿಷ ತಾಳ್ಸ್ಕೊಂಡ್ರೆ ಸಾಕಾಗ್ತದೆ. ಇಷ್ಟು ತಾಳ್ಯಾವು. ಈಗೇನದ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಇವನೇನದ ಒಂದು ಬುಟ್ಟಿಗೆ ತಕ್ಕೊಳ್ಳೋಣಂತ. ಎಲ್ಲ ನೆಲ್ಲಿಕಾಯಿನೂ ತಕ್ಕೊಂಡೆ ನಾನು. ಇದೇ ಎಣ್ಣೆಗೆ ಅಂದ್ರೆ ಸ್ವಲ್ಪ ಬಿಸಿ ಅದ. ಈ ಎಣ್ಣೆಗೆ ಏನಾರ ನಾನು 1 ಚಮಚ ಖಾರ ಪುಡಿ ಹಾಕ್ಲಿಕತ್ತೀನಿ, 1 ಚಮಚ ಸಾಸಿವೆ ಪುಡಿ ಹಾಕ್ಲಿಕತ್ತೀನಿ,
ಅರ್ಧ ಸ್ಪೂನು ಮೆಂತ್ಯ ಪುಡಿ ಹಾಕ್ಲಿಕತ್ತೀನಿ,
1 ಸ್ಪೂನು ಅರಿಶಿನ ಪುಡಿ ಹಾಕ್ಲಿಕತ್ತೀನಿ, ಅರ್ಧ ಸ್ಪೂನಷ್ಟು ಹಿಂಗೆ ಹಾಕ್ಲಿಕತ್ತೀನಿ. ಇದನ್ನೆಲ್ಲ ಏನದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ಬೆಚ್ಚಗಾದ್ಮೇಲೆ ಇವನ್ನೆಲ್ಲ ಹಾಕ್ಬೇಕಾಗ್ತದೆ. ಬಿಸಿ ಇದ್ದಾಗ ಹಾಕಿದ್ರೆ ಹೊತ್ತದ, ಬೆಚ್ಚಗಿತ್ತಂದ್ರೆ ಆವಾಗ ಹಾಕ್ಬೇಕು ಇದನ್ನ. 1 ಸ್ಪೂನು ಉಪ್ಪು ಹಾಕ್ಲಿಕತ್ತೀನಿ, 2 ಸ್ಪೂನಷ್ಟು ಸಕ್ಕರೆ ಹಾಕ್ಲಿಕತ್ತೀನಿ. ಇದೇನದ ಇನ್ನೊಮ್ಮೆ ಕೈ ಆಡ್ಸ್ಕೊಂಡು ಸಕ್ಕರೆ ಕರಗೋವರೆಗೂ ಕೈ ಆಡ್ಸ್ಕೊಂಡಿದ್ರೊಳಗೆ. ಇಲ್ಲಿ ನೋಡ್ರಿ, ಉಪ್ಪಿನಕಾಯಿ ಹಾಕ್ಲಿಕ್ಕೆ ನಾನಿಲ್ಲೇ 2 ನಿಂಬೆಹಣ್ಣು ತೊಗೊಂಡಿನಿ. ಇವನೇನದ ಹೆಚ್ಚಿಗೋಣ ಮೊದ್ಲು. ಈ ಬಟ್ಲಕ್ಕೆ ಏನದ ನಾನು ನಿಂಬೆಹಣ್ಣು ಹಿಂಡ್ಕೊಳಕತ್ತೀನಿ.
ನಿಂಬೆಹಣ್ಣಿಂದು ರಸ ಹಿಂಡ್ಕೊಂಡಿನಿ ನೋಡ್ರಿ, ರಸ ಚಲೋ ಬಂದದ. ಇದೇನದ ನಾನು 3 ಹಿಂಡ್ಕೊಂಡಿನಿ, ಇದ್ರೊಳಗೆ ಒಂದು ಅರ್ಧ ಹಿಂಡ್ಕೊಂಡಿನಿ, ಇನ್ನೂ ಅರ್ಧ ಇಟ್ಟೀನಿ. ಇದನ್ನ ನೋಡಿ ಹಾಕ್ಕೊಂಡು ಆಮೇಲೆ ಬೇಕಂದ್ರೆ ಹಾಕ್ಕೊಂಡಂತೆ. ಇದು ರಸ ಏನದ ಚಲೋ ಬಂದದ. ಈಗ ಇದನ್ನ ಅದು ಒಗ್ಗರಣೆಗೆ ಹಾಕೊಂಡು, ಇದು ಒಗ್ಗರಣೆ ತಣ್ಣಗಾಗ್ಯದ. ತಣ್ಣಗಾದ್ಮೇಲೆ ಇದು ನಾವು ನಿಂಬೆ ಹಣ್ಣಿನ ರಸ ಹಾಕೋಬೇಕಾಗ್ತದೆ. ಈಗ ಇದಕ್ಕೆ ಹಾಕೊಳಕತ್ತೀನಿ ನಾನು. ಹಾಕೊಂಡು ಒಂದು ಕೈ ಆಡ್ಸ್ಕೊಂಡು ಇದನ್ನೆಲ್ಲ ಚಂದ ಕೈ ಆಡ್ಸ್ಕೊಂಡ್ಮೇಲೆ ಇದನ್ನೇನು ನಾವು ತಾಳಿಸ್ಕೊಂಡು ಇಟ್ಕೊಂಡಿರ್ತೀವಲ್ಲ ನೆಲ್ಲಿಕಾಯಿ ಹೋಳನ್ನ, ಈಗ ಇದಕ್ಕೆ ಹಾಕ್ಲಿಕತ್ತೀನಿ ನಾನು. ಇದು ನಮ್ಮ ಏನದ ಎಲ್ಲಾನು ಚಲೋತ್ನಾಗೆ ಕೈ ಆಡ್ಸ್ಕೊಂಡು ನೋಡಿದ್ರಲ್ಲ, ದಿಢೀರಂತ ಮಾಡ್ಕೊಳ್ಳೋ ನೆಲ್ಲಿಕಾಯಿ ಉಪ್ಪಿನಕಾಯಿ ಮತ್ತೆ ಎಷ್ಟು ರಸ ಅದ ನೋಡ್ರಿ, ಭಾಳ ಟೇಸ್ಟ್ ಇರ್ತದೆ, ಬಾಯಾಗೂ ಅಷ್ಟೇ ರುಚಿ ಇರ್ತದೆ. ಇದೇನದ ನಿಮ್ಗೆ ಬಿಸಿ ಬಿಸಿ ತುಪ್ಪ ಅನ್ನಕ್ಕೆ ಮತ್ತು ಬರೀ ಬಿಳಿ ಅನ್ನಕ್ಕೆ ಈ ಉಪ್ಪಿನಕಾಯಿ ಹಾಕೊಂಡು ಊಟ ಮಾಡಿದ್ರೆ ಭಾಳ ಟೇಸ್ಟ್ ಆಗ್ತದೆ. ಊಟದ ಜೊತೆ ಭಾಳ ರುಚಿ ಇರ್ತದೆ. ಈ ನೆಲ್ಲಿಕಾಯಿ ಸೀಸನ್ ಒಳಗೆ ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದ ಟ್ರೈ ಮಾಡಿರಿ. ನಿಮಗೂ ಈ ವಿಡಿಯೋ ಎಲ್ಲ ಇಷ್ಟ ಆಗದ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.